ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome to Banashankari ಅಡುಗೆ ಚಾನಲ್ಗೆ. ಯಾರೆಲ್ಲ ನಮ್ಮ ಬನಶಂಕರಿ ಅಡುಗೆ ಮನೆಗೆ ಬಂದಿಲ್ಲ, ಬೇಗ ಬನ್ನಿ ಅಂತ ಹೇಳ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಇವತ್ತು ನಾನು ನಿಮಗೆ ದೋಸೆ ತೋರ್ಸಕತ್ತೀನಿ ಅಂದರೆ ದೋಸೆ ಮಾಡೋದು ಹೇಳಕ್ಕೆ ಬಂದೇನಿ ನೋಡಿರಿ. ಇವಾಗ ಅದಕ್ಕೆ ಏನು ಬೇಕು ಅಂತ ಹೇಳಕತ್ತೀನಿ ನೋಡಿರಿ. ನಾನು ಕಾಳಿನ ದೋಸೆ ಮಾಡೋದು ತೋರ್ಸಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಕಾಳಿನ ದೋಸೆಗೆ ನವಣಕ್ಕಿ ಬೇಕ್ರಿ ನೋಡಿರಿ. ಈ ಕಪ್ಪಿಂದ ಒಂದು ಕಪ್ ನವಣಕ್ಕಿ ಹಾಕ್ಕೊಂಡೇನಿ, ಒಂದು ಕಪ್ ರೇಷನ್ ಅಕ್ಕಿ ಹಾಕ್ಕೊಂಡೇನಿ ನಾನು. ನೋಡಿ, ನಿಮಗೆ ಎಷ್ಟು ಬೇಕಾಗ್ತದೆ ಅದ್ರ ಡಬಲ್ ಹಾಕ್ಕೋಬೇಕು ನೀವು. ನಾನು ಒಂದು ಲೋಟ ಅಷ್ಟು ನವಣಕ್ಕಿ, ಒಂದು ಲೋಟ ರೇಷನ್ ಅಕ್ಕಿ ಹಾಕಿದ್ದೀನಿ. ಮತ್ತು ಈ ಬೌಲಿಂದ ಒಂದು ಬೌಲು ಹೆಸ್ರುಬೇಳೆ ಹಾಕಿದ್ದೀನಿ. ಹೆಸ್ರುಬೇಳೆ ಇಲ್ಲ ಅಂದರೆ ಹೆಸ್ರು ಕಾಳು ಹಾಕ್ಕೋಬೋದು. ಮತ್ತು ಆ ಬೌಲಿಂದನೇ ಉದ್ದಿನಬೇಳೆ ಹಾಕಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಕಡಲೆಬೇಳೆ, ಒಂದು ಎರಡು ಸ್ಪೂನಷ್ಟು ಮೆಂತ್ಯಕಾಳು. ನೋಡಿ ಫ್ರೆಂಡ್ಸ್, ಇದು ಆರೋಗ್ಯ ಆರೋಗ್ಯಕ್ಕೆ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಶುಗರ್ ಇದ್ದವ್ರಿಗೆ, ಗ್ಯಾಸ್ ಇದ್ದವ್ರಿಗೆ ಇದು ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ ಫ್ರೆಂಡ್ಸ್. ನೋಡಿ, ಎಲ್ಲ ಕಾಳನ್ನು ನೀವು ಹಿಂದಿನ ದಿವಸ ಬೆಳಗ್ಗೆನೇ ನೆನೆ ಹಾಕಬೇಕು. ನೀವು ಎಷ್ಟು ಜನ ಇದ್ದೀರಲ್ಲ ಅಷ್ಟು ಜನದ ಮೇಲೆ ನೀವು ಕಾಳು ತೆಗಿಬೇಕು ತೊಗೋಬೇಕಾಕತ್ರಿ. ನಾನು ನಾನು ಒಂದೊಂದೇ ಲೋಟ ಹಾಕಿದ್ದೀನಿ. ಇದಕ್ಕೆ ಮೇನ್ ಇರೋದು ನವಣಕ್ಕಿನೂ ಬೇಕೇ ಬೇಕ್ರಿ. ನವಣಕ್ಕಿ ಮತ್ತು ರೇಷನ್ ಅಕ್ಕಿ, ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯಕಾಳು, ಕಡಲೆಬೇಳೆ ನೋಡಿರಿ. ಇವನ್ನೆಲ್ಲ ಕ್ಲೀನಾಗಿ ತೊಳೆದು ನೆನೆ ಇಟ್ಬಿಡಿ ನೀವು. ಒಂದು ದಿನ ನೆನೆಸಿ ನೈಟು ಮಿಕ್ಸಿ ಮಾಡ್ಕೋಬೇಕ್ರಿ. ಸಾರಿ, ನಾನು ಮಿಕ್ಸಿ ಮಾಡ್ಕೊಂಡು ಕರೆಂಟ್ ಹೋಗಿಬಿಡ್ತು, ಹಾಗಾಗಿ ಮಿಕ್ಸಿ ಮಾಡೋದಾಗಿದ್ದೆ ತೋರಿಸೋದಾಗಿಲ್ಲ ಫ್ರೆಂಡ್ಸ್ ನನಗೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ರಿ. ಇಷ್ಟ ನೋಡಿರಿ, ಇದಕ್ಕೆ ಮತ್ತೇನು ಹಾಕಕ್ಕೆ ಹೋಗ್ಬೇಡ್ರಿ ನೀವು. ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾವ್ರಿ ಈ ದೋಸೆನ ಮಾತ್ರ. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತ್ರಿ ಕಾಳಿನ ದೋಸೆ. ನೀವು ನೋಡ್ರಿ ಬೇಕಾರೆ ಮಾಡಿ ಏನು ಅಂತೀರಾ. ನಮ್ಮ ಅಕ್ಕ ಹೇಳಿದ್ದು ಅಕ್ಕ ಹೇಳಿದ್ದು ನಿಜ ಅಂತ ಹೇಳ್ತೀರಾ ನೀವೇ ಫ್ರೆಂಡ್ಸ್, ಕಮೆಂಟ್ ಹಾಕ್ತೀರಾ. ಮತ್ತು ಯಾಕೆ ತಡ, ಒಂದು ಇವತ್ತು ನೆನೆ ಹಾಕ್ಬಿಡ್ರಿ, ನಾಳೆ ಮಾಡಿಬಿಡ್ರಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ಒಂದು ಕಡೆ ನಾನು ದೋಸೆ ಹಂಚಿ ಕಾಯಕ್ಕಿಟ್ಟಿದ್ದೆ ಫ್ರೆಂಡ್ಸ್. ಇನ್ನೊಂದು ಹೇಳ್ತೀನಿ ನೋಡ್ರಿ ನಾನು, ನೀವು ದೋಸೆ ಆಯಿತು ಹೋಳಿಗೆ ಮಾತು ಮಾಡೋದಕ್ಕೆ ಇದೇ ಥರನೇ ಹಂಚುಗಳು ಬರ್ತಾವಲ್ಲ, ಇದೇ ಥರ ತೊಗೊಳ್ಳಿ. ಯಾಕಂದರೆ ಇದ್ರಾಗ ದೋಸೆ ಆಗಲಿ ಮತ್ತು ಹೋಳಿಗೆ ಆಗಲಿ ನೀಟಾಗೆ ಬರ್ತಾವ್ರಿ ನೋಡಿರಿ, ಹಿಡಿಯಂಗಿಲ್ಲ ದೋಸೆಗಳು. ಅದಕ್ಕೆ ಹೇಳ್ತೀನಿ ರೀ, ಚಪಾತಿ ಬೇಯಿಸೋದು ಇರುತ್ತಲ್ಲ, ಅದರೊಳಗೆ ಮಾಡೋಕ್ಕೆ ಹೋದರೆ ಸರಿ ಅನ್ಸಲ್ಲ ರೀ. ಅದು ಚಪಾತಿ ಬೇಯ್ಸೋಕೆ ಚೆನ್ನಾಗಿ ಆಕತ್ತೆ, ಹೋಳಿಗೆ ಮಾಡೋಕ್ಕೆ ಮತ್ತು ದೋಸೆ ಮಾಡೋಕ್ಕೆಲ್ಲ ಇಂಥದ್ದು ತೊಗೊಳ್ರಿ. ದೋಸೆ ಫ್ಯಾನ್ ದೋಸೆ ಫ್ಯಾನು ಬಂದು ಇವಾಗ ದೋಸೆ ಪ್ಯಾನ್ ಬಂದವ್ರಿ, ಅದ್ರಾಗೂ ಮಾಡ್ಬೋದು ರೀ. ಆದರೆ ಈ ದೋಸೆ ಈ ದೋಸೆ ತವದಾಗ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಾವೆ ಅಂತ ಹೇಳ್ತೇನೆ ರೀ ನಾನು. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ನೋಡಿರಿ ಒಂದು ಸಲ ಮಾಡ್ಬೇಕಾರೆ. ನೋಡಿರಿ, ಇವಾಗ ನಾನು ಇದನ್ನು ನೋಡಿ ಮಸ್ತ್ ಅಂದ್ರೆ ಮಸ್ತ್ ಹೇಳ್ತಾವೆ ನೋಡಿರಿ ದೋಸೆ. ಅಕ್ಕಿ ಹಾಕಿರ್ತಾವಲ್ರಿ, ಹಾಗಾಗಿ ಇದಕ್ಕೆ ದೋಸೆಗಳು ಹಿಡಿಯಂಗಿಲ್ಲ ರೀ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ ಕಾಳಿನ ದೋಸೆ ನೋಡಿರಿ. ಟೇಸ್ಟ್ಗೂ ಸಹಿ, ಆರೋಗ್ಯಕ್ಕೂ ಸಹಿ ನಮ್ಮ ಕಾಳಿನ ದೋಸೆ ಅಂತ ಹೇಳ್ತೀನಿ. ಮತ್ತು ನೀವು ಯಾವಾಗ ಮಾಡ್ತೀರಿ ದೋಸೆನ? ನಾಳೆ ಮಾಡ್ಕೊಂಬಿಡ್ರಿ ಫ್ರೆಂಡ್ಸ್.
ನೋಡಿ, ನಾನು ಮಾಡಿರೋ ಕಾಳಿನ ದೋಸೆ ನಿಮಗೆ ಇಷ್ಟ ಆದರೆ ಮತ್ತು ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ಕೊತೀನಿ. ಮತ್ತು ನೀವು ಬೇಗ ಬೇಗ ನ ಕಾಳಿನ ದೋಸೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತೆ ರೀ. ಇದಕ್ಕೆ ನೀವು ಈರುಳ್ಳಿ ಪಲ್ಯ ಅಥವಾ ಆಲೂಗಡ್ಡೆ ಪಲ್ಯನಾದರೂ ಮಾಡ್ಕೊಳ್ಳಿ. ನನಗೆ ಈರುಳ್ಳಿ ಪಲ್ಯ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಇದಕ್ಕೆ ಈರುಳ್ಳಿ ಪಲ್ಯ ಮಾಡ್ಕೊತಿದ್ದೀನಿ ನೋಡಿ. ಈರುಳ್ಳಿ ಪಲ್ಯ ಅಂದ್ರೆ ತುಂಬ ಇಷ್ಟ ರೀ ನಮಗೆ, ಹಾಗಾಗಿ ನಾವು ಈರುಳ್ಳಿ ಪಲ್ಯ ಮಾಡಕತ್ತೀನಿ ರೀ. ಮತ್ತು ಕೊಬ್ಬರಿ ಚಟ್ನಿ, ಈರುಳ್ಳಿ ಪಲ್ಯ ಅಥವಾ ಆಲೂಗಡ್ಡೆ ಪಲ್ಯ, ನಿಮ್ಗೆ ಯಾವ್ದು ಲೈಕ್ ಆಗುತ್ತೋ ಆ ಪಲ್ಯ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಬೇಗ ಬರ್ತೀನಿ friends. Okay, bye, take care.